Besige ಕಾಲ ಬಂದಾಗ Anamika ನೀರಿನ ಹತ್ರ ಜಿಪುಣತನವನ್ನು ತೋರಿಸ್ತಾಳೆ. ಯಾಕೆಂದರೆ ಆ ಊರಿನಲ್ಲಿ ಬಿಸಿಲು ಕಾಲದಲ್ಲಿ ನೀರು ಸಿಕ್ಕುವುದು ಬಹಳ ಕಷ್ಟವಾಗಿರುತ್ತೆ. ಆದ್ರಿಂದ Anamika ಮನೆಯಲ್ಲಿರುವ ಎಲ್ಲರನ್ನು ಕರೆಯಿಸಿ, ನೋಡಿ, ಇದು ಬಿಸಿಲು ಕಾಲ, ಕುಡಿಯೋ ನೀರಾಗ್ಲಿ ಉಪಯೋಗಿಸೋ ನೀರಾಗ್ಲಿ ಬಹಳ ಕಡಿಮೆ ಉಪಯೋಗಿಸ್ಬೇಕು. ಯಾಕಂದ್ರೆ ನೀರು ಸಿಕ್ಕೋದು ಬಹಳ ಕಷ್ಟವಾಗ್ತಾ ಇದೆ. ಒಂದು ವೇಳೆ ಹೆಚ್ಚು ಉಪಯೋಗಿಸ್ಬೇಕು ಅನ್ನೋರು ಯಾರಾದ್ರೂ ಇದ್ರೆ ಅವರೇ ತಗೊಂಬನ್ನಿ. ನಿಮ್ಗೆಲ್ರಿಗೂ ಅರ್ಥವಾಯ್ತಾ ನಾನು ಹೇಳಿದ್ದು? ಅವರೆಲ್ಲರೂ ಅರ್ಥವಾಯಿತು ಎಂದು ಹೇಳುತ್ತಾರೆ. Anamika ಹೊರಟು ಹೋದ ನಂತರ ಅತ್ತೆ ಅನಾಮಿಕಳ ಹಾಗೆ ಮಾತನಾಡುತ್ತಾ, ಏನ್ ಎಲ್ರೂ ಹಾಗೆ ನೋಡ್ತಾ ಇದ್ದೀರಾ? ನಾನ್ ಹೇಳಿದ ಅರ್ಥವಾಯ್ತಲ್ಲ, ನೀರನ್ನು ಕಡಿಮೆ ಉಪಯೋಗಿಸಿ. ಅದಕ್ಕೆ ಅವರೆಲ್ಲರೂ ಕೂಡ ನಗುತ್ತಾರೆ. ಅವರು ಹಾಗೆ ನಗುವುದನ್ನು ನೋಡಿ Anamika ಕೋಪದಿಂದಿರುತ್ತಾಳೆ. Anamika, ತಮಾಷೆಗನ್ನೇ ಏನು ಹಚ್ಕೋಬೇಡ, ನಾವು ನೀರನ್ನ ಕಡಿಮೆನೆ ಉಪಯೋಗಿಸ್ತೀವಿ. ಅದಕ್ಕೆ ಅವಳು ಸರಿ ಎಂದು ಹೇಳಿ ಹೊರಟೋಗುತ್ತಾಳೆ. ಇನ್ನು ಆ ದಿನ ಕಳೆದೇ ಹೋಗುತ್ತೆ. ಆ ಮಾರನೇ ದಿನ ಅವರೆಲ್ಲರೂ ಕೂಡ ಎಲ್ಲಿಗೋ ಹೋಗಿ ತಿರುಗಿ ಮನೆಗೆ ಬರುವಾಗ ಕಾಲನ್ನು ತೊಳ್ಕೊತಾ ಇರ್ತಾರೆ. ನೀರನ್ನು ಇಷ್ಟ ಬಂದ ಹಾಗೆ ವೃಥಾ ಮಾಡ್ತಾ ಇದ್ರೆ Anamika ಕೋಪದಿಂದ ಹೀಗಂತಾಳೆ, ನಿಮ್ಮೆಲ್ಲರಿಗೂ ಒಂದು ಸಲ ಹೇಳಿದ್ರೆ ನಿಜಕ್ಕೂ ಅರ್ಥವಾಗಲ್ವಾ? ನೀರನ್ನು ಜಾಗ್ರತೆಯಿಂದ ಉಪಯೋಗಿಸಿ ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಎಲ್ಲರೂ ಕೈ ತೊಳೆಯೋದಕ್ಕೆ ನೀರನ್ನು ಹೆಚ್ಚಾಗಿ ಉಪಯೋಗಿಸ್ತಾ ಇರ್ತಾರೆ. ಆಗ ಕೂಡ ಅನಾಮಿಕಂಗೆ ತುಂಬಾ ಕೋಪ ಬರುತ್ತೆ. ಅವರೆಲ್ಲರನ್ನು ಬೈದು ಮಾಡಿ ಮೇಲಕ್ಕೆ ಹೋಗ್ತಾಳೆ. ಆಕೆ ಆ ಕಡೆ ಈ ಕಡೆ ತಿರುಗುತ್ತಾ ಆಲೋಚಿಸ್ತಾ ಇರ್ತಾಳೆ, ನಾನು ನಿಜಕ್ಕೂ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಒಬ್ಬರು ಕೂಡ ನನ್ನ ಕಷ್ಟವನ್ನು ಗುರುತಿಸ್ತಾ ಇಲ್ಲ. ನೀರ್ ತಗೊಂಬರೋದು ಅನ್ನೋದು ನನಗೊಂದು ದೊಡ್ಡ ಸಮಸ್ಯೆಯಾಗಿ ಬದಲಾಗಿದೆ. ಇವರೇನೋ ನನ್ ಮಾತನ್ನೇ ಕೇಳ್ತಾ ಇಲ್ಲ. ಏನೋ ಒಂದು ಆಲೋಚನೆ ಮಾಡ್ಲೇಬೇಕು. ನೀರನ್ನು ಕಡಿಮೆ ಹೇಗೆ ಉಪಯೋಗಿಸ್ಬೇಕು ನಾನು ಆಲೋಚನೆ ಮಾಡಿ ಹೇಳಲೇಬೇಕು ಎಂದು ಅಂದುಕೊಂಡು ಕೆಳಗೆ ಬರುತ್ತಾಳೆ. ಕೆಳಗೆ ಬಾತ್ರೂಮ್ಗೆ ಬೀಗ ಹಾಕಿ ಅಲ್ಲಿ 4 ಬಕೆಟ್ ನಲ್ಲಿ ನೀರನ್ನು ಇಟ್ಟು ಹೆಸರು ಬರೆದಿಡುತ್ತಾಳೆ, ಶಾರದಾ ಪ್ರಸಾದ್ ರಮೇಶ್ Anamika ಎಂದು. ಅದನ್ನು ನೋಡಿದ ಅತ್ತೆ, ಏನ್ Anamika, ಏನ್ ಮಾಡ್ತಾ ಇದೀಯಾ? ಬಂದ್ರಲ್ಲ, ಒಂದೇ ಸಲ ಮನೆಯಲ್ಲಿರೋರೆಲ್ಲರನ್ನು ಕರೀರಿ, ನಿಮ್ಮೆಲ್ರಿಗೂ ಒಂದು ವಿಷಯ ಹೇಳಲೇಬೇಕು ಎಂದು ಗಟ್ಟಿಯಾಗಿ ಕೂಗುತ್ತಾಳೆ. ಮನೆಯಲ್ಲಿರುವವರೆಲ್ಲರೂ ಕೂಡ ಅಲ್ಲಿಗೆ ಬರುತ್ತಾರೆ. ನೋಡಿ, ನೀವು ಸ್ನಾನಕ್ಕೆ ವಾಶ್ರೂಮ್ಗೆ ದಿನಕ್ಕೆ ಕೇವಲ ಒಂದು ಬಕೆಟ್ ಮಾತ್ರ ಉಪಯೋಗಿಸ್ಬೇಕು. ಅದಕ್ಕೆ ಒಬ್ಬೊಬ್ಬ ಮನುಷ್ಯನ್ಗೆ ಒಂದು ಬಕೆಟ್, ಅದಕ್ಕಿಂತ ಹೆಚ್ಚು ಉಪಯೋಗಿಸಬಾರ್ದು. ಏನು ಅಂದ್ರೆ ನಿಮ್ಗೆ ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀನಿ, ನೀವೇ ನೀರನ್ನ ಹೆಚ್ಚಾಗಿ ಉಪಯೋಗಿಸ್ತೀರಾ, ಅತ್ತೆ ನೀವು ಕೂಡ. ಮಾವಯ್ಯ ಒಬ್ರೇ ಶ್ರದ್ಧೆಯಿಂದ ನೀರನ್ನ ಕಡಿಮೆ ಉಪಯೋಗಿಸ್ತಾರೆ. ಆ ಮಾತನ್ನ ಹೇಳಿದ್ದರಿಂದ ಅವರೆಲ್ಲರೂ ಒಬ್ಬರ ಮುಖವನ್ನೊಬ್ರು ನೋಡ್ಕೋತಾ ಇರ್ತಾರೆ. ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ಳೋದು ಸಾಕು ಹೊರತು ಒಳಗಡೆಗೆ ಬನ್ನಿ ಎಂದು ಅನ್ನುತ್ತಾಳೆ Anamika. ಅವರೆಲ್ಲರೂ ಕೂಡ ಒಳಗಡೆ ಏನು ಪಂಚಾಯಿತಿ ಇಡ್ತಾಳೋ ಎಂದು ಆಲೋಚಿಸುತ್ತಾ ಇರ್ತಾರೆ. ಅವಳು ಒಳಗಡೆ ಕರ್ಕೊಂಡು ಹೋದ ಮೇಲೆ ಫ್ರಿಜ್ಗೆ ಕೂಡ ಬೀಗ ಹಾಕುತ್ತಾಳೆ. ನಾನು ಫ್ರಿಜ್ಗೆ ಕೂಡ ಬೀಗ ಹಾಕ್ತಾ ಇದ್ದೀನಿ, ನಿಮ್ಗೆ ನೀರ್ ಬೇಕಂದ್ರೆ ನನ್ನೇ ಕೇಳಿ, ನಾನೇ ನಿಮ್ಗೆ ನೀರ್ ತಂದು ಕೊಡ್ತೀನಿ. ಹಾಗೆ ಬಾತ್ರೂಮ್ ಕೂಡ ಬೀಗ ಬೇಕು ಎಂದು ನನ್ನೇ ಕೇಳಿ. ನನ್ಗೆ ಯಾರಾದ್ರೂ ನೀರನ್ನು ವೃಥಾ ಮಾಡ್ತಾ ಇದ್ದಾರೆ ಅಂತ ಅನಿಸಿದ್ರೆ ಮಾತ್ರ ಅವರ ಕೈಯಿಂದನೇ ನೀರ್ ತರಿಸ್ತೀನಿ, ಜಾಗ್ರತೆ ಎನ್ನುತ್ತಾಳೆ. ಇನ್ನು ಅವರು ಮಾಡೋದಕ್ಕೇನು ಇಲ್ಲದೆ ಆಕೆ ಹೇಳಿದ ಹಾಗೆ ಕೇಳುತ್ತಾರೆ. ಕುಡಿಯೋದಕ್ಕೆ ನೀರು ಪ್ರತಿ ಸಲ ಕೂಡ ಅನಾಮಿಕಳನ್ನು ಕೇಳುವುದು, ನೀರನ್ನು ಹೆಚ್ಚಾಗಿ ಉಪಯೋಗಿಸಬೇಕು ಎಂದು ಕೂಡ ಅವರಿಗೆ ಭಯವಾಗ್ತಾ ಇರುತ್ತೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಒಂದು ವಾರ Anamika ಮನೆಯಲ್ಲಿರುವ ಎಲ್ಲರಿಗೆ ಕೂಡ ನಕ್ಷತ್ರ ತೋರಿಸ್ತಾಳೆ. ಒಂದು ದಿನ ಆಕೆ ತರಕಾರಿಗೆ ಹೋದಾಗ ಮನೆಯಲ್ಲಿರುವರೆಲ್ಲರೂ ಹೀಗೆ ಮಾತಾಡ್ಕೋತಾ ಇರ್ತಾರೆ.
ಏನೋ Anamika ನೀರಿನ ಹತ್ರ ಈ ತರ ಜಿಪುಣತನ ತೋರಿಸ್ತಾ ಇದ್ದಾಳೆ. ಈ ಒಂದು ವಾರ ಹೇಗಿದ್ಯೋ ನನಗ್ ತುಂಬಾ ಅರ್ಥವಾಗಿದೆ. ನೀರು ಕಡಿಮೆ ಉಪಯೋಗಿಸ್ತಾ ಇದ್ರೆ ಫ್ಯೂಚರ್ ಅಲ್ಲಿ ಹೀಗೆ ಇರುತ್ತೆ ಏನೋ ಅನ್ಸುತ್ತೆ. ನನ್ ಕಷ್ಟ ಯಾರಿಗ್ ಹೇಳ್ಕೋಬೇಕು? ಗಟ್ಟಿಯಾಗಿ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಭಯವಾಗುತ್ತೆ. ನಾನು ತಿನ್ನೋದನ್ನ ಗಮನಿಸಿದ್ದೀರಾ? 4 ಬೆರಳಿನ ಮೇಲೆ ತಿಂತಾ ಇದ್ದೀನಿ. ಆಗ ನೀರು 4 ಬೆರಳಿನ ಮೇಲೆ ಹಾಕೊಂಡು ಎಂಜಲ್ ಕೈನ ತೊಳಿಬೋದು ಅಂತ. ನೀನೊಬ್ನೇ ಅಲ್ಲಪ್ಪ, ಎಲ್ರು ಅದೇ ಮಾಡ್ತಾ ಇದೀವಿ. ಒಂದು ಬಕೆಟ್ ನೀರಿಂದ 2 ಹೊತ್ತು ಸ್ನಾನ ಮಾಡೋದು ಕಷ್ಟ ಆಗಿದ್ರಿಂದ ಒಂದೇ ಹೊತ್ತು ಸ್ನಾನ ಮಾಡಿ ಒಂದು ಹೊತ್ತು ಸೆಂಟ್ ಹೊಡ್ಕೊಂಡ್ ತಿರುಗ್ತಾ ಇದ್ದೀನಿ. ಎಲ್ರು ಮಾಡ್ತಾ ಇರೋದು ಅದೇ ಬಿಡು ಎಂದು ಅವರ ನೀರಿನ ಕಷ್ಟವನ್ನು ಅವರು ಹೇಳ್ಕೊತಾ ಇರ್ತಾರೆ. ಇನ್ನು ಆಗಲೇ Anamika ಅಲ್ಲಿಗೆ ಬಂದು ಅವರ ಮಾತನ್ನೆಲ್ಲ ಕೇಳಿಸಿಕೊಳ್ಳುತ್ತಾಳೆ. ಇನ್ನು ಎಷ್ಟು ದಿನ ಬಿಡಿ, ಒಂದು ವಾರ ಕಷ್ಟಪಟ್ರೆ ಸಮಸ್ಯೆ ಎಲ್ಲ ತೀರಿ ಹೋಗುತ್ತೆ. ಊರಿನಲ್ಲಿ ಹೊಸದಾಗಿ ಬಾವಿ ತೋಡಿಸ್ತಾ ಇದ್ದಾರೆ, ಒಂದು ವಾರದಲ್ಲಿ ಅದರ ಕೆಲಸ ಪೂರ್ತಿಯಾಗಿ ಹೋಗುತ್ತೆ. ಇನ್ನು ಯಾರಿಗೂ ಯಾವ ಸಮಸ್ಯೆ ಇರುವುದಿಲ್ಲ ಎಂದು ಅಂದುಕೊಂಡು ಅವರಿಗೆ ಆ ವಿಷಯ ಹೇಳುತ್ತಾಳೆ. ಆ ಮಾತು ಕೇಳಿ ಅವರ ಮುಖ ಮೊದಲ ಮಳೆ ಬಂದಾಗ ಬರುವಂತ ಸಂತೋಷ ಅವರ ಮುಖದಲ್ಲಿ ಕಾಣಿಸುತ್ತೆ. ಇನ್ನು ಒಂದು ವಾರದಲ್ಲಿ ಆ ಕಷ್ಟಗಳೆಲ್ಲ ತೀರಿ ಹೋಗುತ್ತೆ ಎಂದುಕೊಳ್ಳುತ್ತಾರೆ ಅವರೆಲ್ಲರೂ. ಒಂದು ವಾರವೂ ಕಳೆಯುತ್ತದೆ. ಊರಿನಲ್ಲಿ ಬಾವಿ ತೊಡುವುದು ಬಹಳ ತಡವಾಗುತ್ತದೆ. Anamika ಜಿಪುಣತನವೂ ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಆಗ ಅತ್ತೆ ಶಾರದಾ, ಅಮ್ಮ ಇನ್ ನಮ್ಮಿಂದ ಆಗಲ್ಲಮ್ಮ, ಒಂದು ಬಕೆಟ್ ನೀರಿಂದ 4 ಬಟ್ಟೆ ಹೇಗೆ ಒಗಿಬೇಕು? ಕೊಳೆ ಸರಿಯಾಗಿ ಹೋಗ್ತಾ ಇಲ್ಲ. ಅದಕ್ಕೆ ಅವರು ಕೂಡ 2 ಜೊತೆ ಯಾವಾಗ್ಲೂ ಬಿಟ್ಟಿದ್ದಾರೆ. ಒಂದು ಶರ್ಟ್ ಅನ್ನ 2 ದಿನ ಹಾಕೋತಾ ಇದ್ದಾರೆ. ನಾನು ಒಂದು ಸೀರೆನ 2 ದಿನ ಉಟ್ಕೋತಾ ಇದ್ದೀನಿ. ಇನ್ನು ನಮ್ಮಿಂದ ಆಗಲ್ಲಮ್ಮ. ನೀವೆಲ್ರೂ ಹೇಗಿದ್ದೀರೋ ನಾನು ಕೂಡ ಹಾಗೆ ಇದ್ದೀನಲ್ಲ ಅತ್ತೆ. ನಾನೇನಾದ್ರೂ ಪ್ರತ್ಯೇಕವಾಗಿ ನೀರನ್ನು ವೃಥ ಮಾಡ್ತಾ ಇಲ್ವಲ್ಲ. ಇನ್ನು ಮನೆಯಲ್ಲಿ ಎಲ್ಲರೂ ಸಮಾನವಾಗಿ ಇದ್ದೀನಿ. ನಿಮ್ಗೆ ಅಷ್ಟು ಕಷ್ಟವಾಗ್ತಿದೆ, ಆದ್ರಿಂದ ಒಂದೇ ಹೇಳ್ತಾ ಇದ್ದೀನಿ, ಯಾರ ನೀರನ್ನು ಅವರೇ ತಗೊಂಡ್ಬಂದು ಇಷ್ಟ ಬಂದ ಹಾಗೆ ಉಪಯೋಗಿಸಿ. ನಾನು ನಿಜಕ್ಕೂ ಹಚ್ಕೊಳ್ಳೋದಿಲ್ಲ. ಅಂದ್ರೆ ನಾನು ತಂದ ನೀರನ್ನು ನೀನು ಉಪಯೋಗಿಸಕ್ಕಾಗಲ್ಲ ಮತ್ತೆ. ಹಾಗಾದ್ರೆ ನನ್ನ ನೀರು ನಾನೇ ತಗೊಂಡ್ಬರ್ತೀನಿ, ಆದ್ರೂ ಬಟ್ಟೆ ಒಗೆಯೋದು ನೀವು, ಪಾತ್ರೆ ತೊಳೆಯೋದು ನೀವು, ನಾನು ಮನೆ ಶುಭ್ರ ಮಾಡೋದು ಅಡಿಗೆ ಮಾಡೋದು ಎರಡೇ ಅಲ್ವಾ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಶಾರದಾ ಅದೇ ವಿಷಯವನ್ನು ಅವರಿಗೆ ಹೇಳುತ್ತಾಳೆ. ಅದಕ್ಕೆ ಅವರು ನಮ್ಮ ನೀರು ನಾವೇ ತಗೊಂಬರೋಣ ಬನ್ನಿ ಅಂತ ಬಿಂದಿಗೆ ತೆಗೆದುಕೊಂಡು ಹೊರಗೆ ಹೊರಡುತ್ತಾರೆ. ಅವರು ಬಹಳ ದೂರ ಪ್ರಯಾಣ ಮಾಡಿ ನೀರನ್ನು ತಗೊಂಡ್ಬರ್ತಾರೆ. ಒಂದು 2 ನಿಮಿಷ ಆ ಕಡೆ ಈ ಕಡೆ ತಿರುಗುವ ಹೊತ್ತಿಗೆ, ಅಮ್ಮ ಈ ಬಿಸಿಲಲ್ಲಿ 2 ಬಕೆಟ್ ನೀರ್ ತರುವಷ್ಟೊತ್ತಿಗೆ ನನ್ ತಲೆ ಪ್ರಾಣ ಕೈಗೆ ಬಂದಿದೆ. ನನಗೆ ಬಾಯಿಂದ ಮಾತೇ ಬರ್ತಾ ಇಲ್ಲ. ನನ್ ಪರಿಸ್ಥಿತಿ ಕೂಡ ಹಾಗೆ ಇದೆ. ಈ Anamika ಯಾಕೆ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ನೀರಿನ ವಿಷಯದಲ್ಲಿ ಇದ್ದಾಳೆ ಎಂದು ನನಗೆ ತುಂಬಾ ಅರ್ಥವಾಯ್ತು ಎಂದು ಅವರೆಲ್ಲ ಅಂದುಕೊಳ್ಳುತ್ತಾರೆ. ಕಷ್ಟವೋ ನಷ್ಟವೋ ನೀರನ್ನು ತೆಗೆದುಕೊಂಡು ಬಂದು ಮನೆಯ ಮೇಲಿರುವ ವಾಟರ್ ಟ್ಯಾಂಕ್ ಅನ್ನು ಕೂಡ ತುಂಬುತ್ತಾರೆ. ಇನ್ನು ಪ್ರಶಾಂತವಾಗಿ ಕೂತ್ಕೊಂಡು, ಹರೇ ನೀರನ್ನು ಜಾಗ್ರತೆಯಾಗಿ ಉಪಯೋಗಿಸೋಣ ಕಣೋ, Anamika ಹೇಳಿದ ಹಾಗೆ ಇಲ್ಲದಿದ್ರು ಸ್ವಲ್ಪ ಕಡಿಮೆ ಉಪಯೋಗಿಸೋದು ಒಳ್ಳೇದಲ್ವಾ? ಹೌದು, ಕಡಿಮೆನೆ ಉಪಯೋಗಿಸೋದು ಒಳ್ಳೇದು. ಇಲ್ಲಾಂದ್ರೆ ನಾವು ಮೂವರು ಮತ್ತೆ ಹೋಗಿ ಕಷ್ಟಪಡಬೇಕಾಗಿ ಬರುತ್ತೆ. ತಪ್ಪದೇ ಹಾಗೆ ಮಾಡೋಣ ಎಂದು ಅವರು ಮೂವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ Anamika ಬಂದು ದೊಡ್ಡದಾಗಿ ನಗುತ್ತಾ ಹೀಗಂತಾಳೆ, ಈಗ ಅರ್ಥವಾಯ್ತಲ್ಲ ನಾನು ಯಾಕೆ ಹೀಗೆ ನಿಮ್ಮೆಲ್ಲರಿಗೂ ಕಷ್ಟ ಕೊಡ್ತಾ ಇದ್ದೀನಿ. ಇದೇ ನಾನು ದಿನ ಮಾಡ್ತಾ ಇರುವ ಕೆಲಸ. ಅಷ್ಟು ದೂರದಿಂದ ಬಿಸಿಲಲ್ಲಿ ನೀರ್ ತಗೊಂಡ್ಬರ್ಬೇಕು ಅಂದ್ರೆ ಎಷ್ಟು ಕಷ್ಟವಾಗಿರುತ್ತೆ. ಇನ್ನೇನು ಬಿಡಿ, ಇನ್ನೆರಡು ದಿನ ಕಷ್ಟಪಟ್ರೆ ಬಾವಿ ಪೂರ್ತಿ ಆಗತ್ತೆ, ನಾವು ಬಾವಿಯಿಂದ ನೀರನ್ನ ತಗೊಂಡ್ಬರ್ಬೋದು. ಅದಕ್ಕೆ ಅವರು ಸಂತೋಷ ಪಡುತ್ತಾರೆ. ಆ ದಿನದಿಂದ ನೀರನ್ನ ಕಡಿಮೆ ಉಪಯೋಗಿಸ್ತಾ ಇರ್ತಾರೆ. 2 ದಿನದಲ್ಲಿ ಬಾವಿ ಪೂರ್ತಿ ಆಗುತ್ತೆ ಅಂದುಕೊಂಡ್ರೆ ಅದು 4 ದಿನ ಹಿಡಿಯುತ್ತದೆ. 4 ದಿನದ ನಂತರ ಅವರಿಗೆ ಶ್ರಮ ಕಡಿಮೆ ಆಗುತ್ತೆ. ಎಲ್ಲರೂ ಕೂಡ ಬಾವಿಯಿಂದ ನೀರನ್ನು ತಗೊಂಡು ಹೋಗ್ತಾ ಇರ್ತಾರೆ. ಆದ್ರೂ ಕೂಡ ಕಡಿಮೆಯಾಗಿ ನೀರನ್ನು ಉಪಯೋಗಿಸಬೇಕು ಎಂದು ಜಾಗ್ರತೆಯಿಂದ ನೀರನ್ನು ಉಪಯೋಗಿಸುತ್ತಾರೆ. ಹೀಗೆ ತಿಂಗಳು ಕಳೆಯುತ್ತದೆ. ಬಿಸಿಲು ಕಾಲ ಪೂರ್ತಿಯಾಗಿ ಹೋಗುತ್ತದೆ. ಬಿಸಿಲು ಕಾಲ ಕಳೆದ ಮೇಲೆ ಕೂಡ ನೀರನ್ನು ಅವರು ಜಾಗೃತಿಯಾಗಿ ಉಪಯೋಗಿಸ್ತಾರೆ. ಅದನ್ನೆಲ್ಲ ನೋಡಿ Anamika ಸಂತೋಷ ಪಡುತ್ತಾ, ಹೀಗೆ ನೀರನ್ನು ಕಡಿಮೆ ಉಪಯೋಗಿಸುವುದರಿಂದ ನಮಗಷ್ಟೇ ಅಲ್ಲ, ನಮ್ಮ ಭವಿಷ್ಯದಲ್ಲಿರೋರಿಗೆ ಕೂಡ ಉಪಯೋಗಕ್ಕೆ ಬರುತ್ತೆ. ಪೆಟ್ರೋಲು, ನೀರು ಇವೆಲ್ಲ ಕೂಡ ಜಾಗೃತಿಯಾಗಿ ಉಪಯೋಗಿಸ್ಬೇಕು. ಈ ಬಿಸಿಲು ಕಾಲ ನಮ್ಗೆ ವಿಷಯ ಅರ್ಥವಾಗುವ ಹಾಗೆ ಮಾಡಿದೆ ಅಲ್ವಾ? ಹೌದಮ್ಮ, ತುಂಬಾ ಬುದ್ಧಿ ಬಂತು. ಇನ್ಮೇಲಿಂದಾದ್ರೂ ಎಲ್ರು ಜಾಗೃತಿಯಾಗಿರ್ಬೇಕು. ನೀರಿನ ವಿಷಯ ಒಂದೇ ಅಲ್ಲ, ದುಡ್ಡು ಖರ್ಚು ಮಾಡುವ ವಿಷಯದಲ್ಲಿ ಕೂಡ. ದುಡ್ಡು ಖರ್ಚು ಮಾಡುವ ವಿಷಯದಲ್ಲಿ ಅಂದ್ರೆ ನೀನು ಮಾತಾಡೋದಕ್ಕೆ ನಿಜಕ್ಕೂ ಅವಕಾಶವೇ ಇಲ್ಲ. ಯಾಕಂದ್ರೆ 10,000 ಬೇಕು ಅಂತ ತಿಂಗಳಿಗೊಂದ್ಸಲ ಕೇಳ್ತೀಯ. ಆ 10,000ದಿಂದ 4 ಸೀರೆ ಆದ್ರೂ ಕೊಂಡ್ಕೋತೀಯ. ಅದನ್ನ ನೀನೇನಾದ್ರೂ ಉಟ್ಕೋತೀಯ ಅಂದ್ರೆ ಇಲ್ಲ, ಅದನ್ನ ತಗೊಂಬಂದು ಬೀರುನಲ್ಲಿ ಇಡ್ತೀಯ. ಅಂತಹದ್ದು ಕೊಂಡ್ಕೊಳ್ಳೋದೇನಕ್ಕೆ? ಯಾವಾಗಾದ್ರೂ ಫಂಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇರ್ತೀರಲ್ಲ, ಆದ್ರೂ ನನ್ ಸೀರೆ ಜೊತೆ ನಿಮ್ಗೇನಕ್ಕೆ ಹೇಳಿ? ನನ್ಗೇನಕ್ಕೆ ಅಂತೀಯಾ? ದುಡ್ಡು ಕಟ್ಟಬೇಕಾಗಿದ್ದು ನಾನೇ ಅಲ್ವಾ ಎಂದು ಅವರಿಬ್ಬರು ಜಗಳವಾಡುತ್ತಾ ಇದ್ದಾರೆ. ಇಷ್ಟರಲ್ಲಿ ರಮೇಶ್ ಬಂದು ಹೀಗಂತಾನೆ, ಅಬ್ಬಬ್ಬಾ ನಿಲ್ಲಿಸ್ತೀರಾ? ನೀರಿನ ಸಮಸ್ಯೆ ಹೋಯ್ತು ಅಂದ್ರೆ ಮತ್ತೆ ನೀವು ಹೊಸ ಸಮಸ್ಯೆ ತಗೊಂಡ್ಬರ್ತಾ ಇದ್ದೀರಾ. ಇನ್ನು ಅದನ್ನ ನಿಲ್ಲಿಸಿ ನಮ್ಮಲ್ಲಿರುವ ವಸ್ತುಗಳನ್ನೆಲ್ಲ ಜಾಗೃತಿಯಾಗಿ ಕಡಿಮೆ ಉಪಯೋಗಿಸಬೇಕು ಎಂದ ನಮ್ಮ ಪ್ರೇಕ್ಷಕರಿಗೆ ಕೂಡ ಹೇಳಿ. ಅರ್ಥವಾಯ್ತು ಅಲ್ಲ ರೀ? ಕೇವಲ ಬೇಸಿಗೆಯಲ್ಲೊಂದೇ ಅಲ್ಲ, ಎಲ್ಲ ಕಾಲದಲ್ಲೂ ಅವಶ್ಯಕವಿದ್ದಷ್ಟು ಮಾತ್ರ ನಮ್ಮ ಸಾಮಾನನ್ನ ಉಪಯೋಗಿಸೋಣ. ಪ್ರಕೃತಿಯಿಂದ ಬರುವುದನ್ನ ಕಡಿಮೆಯಾಗಿ ಉಪಯೋಗಿಸಿ ಭವಿಷ್ಯದವರಿಗೆ ಕೂಡ ಕೊಡೋಣ. Anamika ಹೇಳಿದ್ಲು ಅಂದ್ರೆ ಎಲ್ರು ಅವಳ ಮಾತನ್ನ ಕೇಳ್ತಾರೆ, ಮತ್ತೆ ನೀವು ಕೂಡ ಕೇಳ್ತೀರಲ್ಲ. ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಿಸಿಲು ಕಾಲ ಬಂದಿದೆ ಅಲ್ಲ, ಬಿಸಿಲಲ್ಲಿ ಹೆಚ್ಚಾಗಿ ಹೊರಗೆ ತಿರುಗದೆ ಮನೆಯಲ್ಲೇ ಇರುತ್ತಾ ನಮ್ಮ ಚಾನೆಲ್ ಅನ್ನ ಫಾಲೋ ಆಗಿ ಹೋಗಿ. ಮತ್ತೊಂದು ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. Anamika ಅವನಿ ಇಬ್ಬರು ಕೂಡ ವಾರಗಿತ್ತಿಯರು. ಅತ್ತೆಯವರ ಮನೆಯಲ್ಲಿ ಸ್ವಂತ ಅಕ್ಕ ತಂಗಿಯರ ಹಾಗೆ ಸಂತೋಷದಿಂದಿರ್ತಾರೆ. ಆದರೆ ಬಿಸಿಲು ಕಾಲ ಬಂದಾಗ ಮಾತ್ರ ಅವರು ಬದ್ಧ ಶತ್ರುವಿನ ಹಾಗೆ ಬದಲಾಗ್ತಾರೆ. ನಿಜಕ್ಕೂ ಬಿಸಿಲು ಕಾಲದಲ್ಲಿ ಅವ್ರಿಗೆ ಏನ್ ನಡೆಯುತ್ತೆ, ಅವರು ಯಾಕೆ ಹಾಗೆ ನಡೆದುಕೊಳ್ಳುತ್ತಾರೆ, ಕಥೆಯೊಳಗೆ ಹೋಗಿ ನೋಡೋಣ. ಕೃಷ್ಣಾಪುರ ಎನ್ನುವ ಗ್ರಾಮ ಒಂದಿತ್ತು. ಆ ಗ್ರಾಮದಲ್ಲಿ ಒಂದು ದೊಡ್ಡ ಕುಟುಂಬವಿರುತ್ತದೆ. ಅದೇ Anamika ಅವನಿ ಅವರ ಕುಟುಂಬ. ಆ ಕುಟುಂಬದಲ್ಲಿ 3 ಮಕ್ಕಳು, ಅತ್ತೆ, ಮಾವ, ಅವರ ಗಂಡಂದಿರು ಎಲ್ಲರೂ ಸೇರಿ 9 ಜನ ಇರುತ್ತಾರೆ. ಮನೆಯಲ್ಲಿರುವವರ ಊಟದ ಜೊತೆಗೆ ಅವರ ಬಟ್ಟೆ ಒಗೆಯುವುದು ಎಲ್ಲ ಕೆಲಸವನ್ನು ಅವನಿ ಅನಾಮಿಕನೇ ನೋಡ್ಕೋತಾ ಇರ್ತಾರೆ. ಚಳಿಗಾಲ, ಮಳೆಗಾಲ ಹೀಗೆ ಕೆಲಸಗಳನ್ನ ಹಂಚ್ಕೋತಾ ಇದ್ರು. ಬಿಸಿಲು ಕಾಲ ಬಂದ ಸಮಯದಲ್ಲಿ ಮಾತ್ರ ಬಹಳ ಜಗಳವಾಡ್ತಾ ಇದ್ರು. ಅವನಿ, ಈ ದಿನ ನೀನೇ ಹೋಗಿ ನೀರ್ ತಗೊಂಬಾ, ಅಷ್ಟು ದೂರ ಹೋಗಿ ನೀರ್ ತಗೊಂಬರೋದು ಅಂದ್ರೆ ನನ್ನಿಂದ ಆಗ್ತಾ ಇಲ್ಲ. ನಾನೇನು ಖಾಲಿಯಾಗಿ ಕೂತ್ಕೊಂಡಿಲ್ಲ ಅಕ್ಕ, ನಾನು ಕೂಡ ನಿನ್ ಜೊತೆ ಕಷ್ಟಪಡ್ತಾನೆ ಇದ್ದೀನಿ.
ನನಗೆ ಮೊದ್ಲೇ ಕಾಲು ತುಂಬಾ ನೋವ್ತಾ ಇದೆ. ಅಷ್ಟು ದೂರ ಹೋಗಿ ನೀರ್ ತಗೊಂಬರೋದು ಅಂದ್ರೆ ನಿಜಕ್ಕೂ ಆಗದ ಕೆಲ್ಸ. ಅಂದ್ರೆ ಬಿಟ್ಬಿಡು, ನೀರ್ ತಗೊಂತೀರೋ ಬಿಡ್ತೀರೋ ನಿಮ್ಮಿಷ್ಟ, ನನಗೆ ಸಂಬಂಧವಿಲ್ಲ. ನಾನು ಮಕ್ಕಳನ್ನ ಕರ್ಕೊಂಡು ನನ್ ತವ್ರ ಮನೆಗೆ ಹೋಗ್ತೀನಿ. ನಾನೇನಾದ್ರೂ ಎಲ್ಲೇ ಇರ್ತೀನಾ? ನನ್ ಗಂಡನ ಕರ್ಕೊಂಡು ನಾನು ಕೂಡ ನನ್ ತವರಿಗೆ ಹೋಗ್ತೀನಿ. ಹಾಗೆ ಇಬ್ಬರು ಜಗಳವಾಡ್ತಾ ಇರ್ತಾರೆ. ಆ ಜಗಳವನ್ನೆಲ್ಲ ನೋಡಿದ ಶಾರದಾ ಅವರ ಮಕ್ಕಳು ರಮೇಶ್ ಮಹೇಶರ ಹತ್ರಕ್ಕೆ ಹೋಗ್ತಾಳೆ. ಹರಿಯೇ, ನಿಮ್ಗೆ ಎಷ್ಟ್ ಸಲ ಹೇಳದ್ನೋ ಬಿಸಿಲು ಕಾಲ ಬಂದಾಗ ನೀರು ನೀವೇ ತಗೊಂಬಾರೋ ಅಂತ. ನೋಡು, ನಿನ್ ಹೆಂಡತಿಯರಿಬ್ರು ಹೇಗೆ ಬೈಕೋತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿದ್ರೆ ಹೊಡ್ಕೊಳ್ಳೋ ಹಾಗಿದ್ದಾರೆ. ದಯವಿಟ್ಟು ಅವ್ರಿಗೆ ಏನಾದ್ರೂ ಒಂದು ಉಪಾಯ ಹೇಳ್ರು, ಮನೆಯಲ್ಲಿ ಇದನ್ನ ನೋಡಲಾರ್ದೆ ಹೋಗ್ತಾ ಇದ್ದೀನಿ. ಅಮ್ಮ, ಇದು ಪ್ರತಿ ಸಲ ನಡೆಯೋದೇ ಅಲ್ವಾ? ನಾವು ಅಷ್ಟು ದೂರ ಹೋಗಿ ನೀರ್ ತಗೊಂಡ್ಬರ್ತಾ ಇದ್ರೆ ನಮ್ ಕೆಲ್ಸ ಹೊಟ್ಟೋಗುತ್ತೆ. ಮೊದಲೇ ಸಾಫ್ಟ್ವೇರ್ ಕೆಲ್ಸ, ಸ್ವಂತ ವ್ಯಾಪಾರವೇನೂ ಅಲ್ಲ. ಹೌದಮ್ಮ, ದಯವಿಟ್ಟು ಆ ಜಗಳನ ನಮ್ಮ ಹತ್ರ ತಗೊಂಡ್ಬರ್ಬೇಡಿ. ಅವರಿಬ್ಬರು ಹೀಗೆ ಹೇಳಿದ್ದರಿಂದ ಶಾರದಾ ತನ್ನ ಗಂಡನ ಹತ್ರ ಹೋಗಿ ಸೊಸೆಯರ ಜಗಳದ ಬಗ್ಗೆ ಹೇಳ್ತಾಳೆ. ಸರಿ ಬಿಡು, ನಾವು ಒಂದ್ ಕೆಲ್ಸ ಮಾಡೋಣ. ಈ ಬಿಸಿಲು ಕಾಲದಲ್ಲಿ ನಾವು ಎಲ್ಲಿಗಾದ್ರೂ ತೀರ್ಥಯಾತ್ರೆಗೆ ಹೋಗೋಣ, ಇವರಿಗೆ ಸ್ವಲ್ಪ ಆಗ್ತಲ್ಲ. ಅದಕ್ಕೆ ಶಾರದಾ ಕೂಡ ಸರಿ ಅನ್ನುತ್ತಾಳೆ. ಗಾಬರಿಯಿಂದ ಯಾರಿಗೂ ಹೇಳ ಕೇಳದೆ ಇಬ್ಬರು ಸೇರಿ ತೀರ್ಥಯಾತ್ರೆಗೆ ಹೊರಟು ಹೋಗ್ತಾರೆ. ಆ ವಿಷಯ ಹೇಗೆ ತಿಳಿದುಕೊಂಡ ನಂತರ Anamika ಮಕ್ಕಳನ್ನು ಕರೆದುಕೊಂಡು ಗಂಡನಿಗೆ ಕೂಡ ಹೇಳದೆ ತವರು ಮನೆಗೆ ಹೊರಟೋಗ್ತಾಳೆ. ಅವನಿ ರಮೇಶನ ಹತ್ತಿರ ಬಂದು ನಡೆದ ವಿಷಯ ಹೇಳ್ತಾಳೆ. ಇದು ಮನೆ ಅಂದ್ಕೋತಾ ಇದ್ದೀರಾ ಇಲ್ಲ ಹೋಟೆಲ್ ಅಂದ್ಕೋತಾ ಇದ್ದೀರಾ? ಇಷ್ಟ ಬಂದ ಹಾಗೆ ಹೇಳ್ ಕೇಳ್ದೆ ಹೋಗೋದಕ್ಕೆ? ನನಗೆ ನಿಜಕ್ಕೂ ಈ ಪದ್ಧತಿನೇ ಹಿಡ್ಸಿಲ್ಲ. ಅನಾಮಿಕಳ ಕೆಲಸ ಮಾಡ್ತೀನಿ ಎಂದು ಅವನು ಕೂಡ ಅನಾಮಿಕಳ ತವರು ಮನೆಗೆ ಹೊರಟೋಗ್ತಾನೆ. ಮನೆಯಲ್ಲಿ ಅವನಿ ಮಹೇಶ್ ಮಾತ್ರವೇ ಇರ್ತಾರೆ. ಈಗ ನಾವಿಬ್ರೇ ಇದ್ದೀವಲ್ಲ, ನೀರು ಹೆಚ್ಚೇನು ಖರ್ಚಾಗೋದಿಲ್ಲ, ನಾನ್ ತಗೊಂಬರ್ತೀನಿ, ನೀವು ಕೆಲಸ ಮಾಡ್ಕೊಳ್ಳಿ ಎನ್ನುತ್ತಾ ನೀರಿಗಾಗಿ ಹೋಗುತ್ತಾಳೆ. ಪಾಪ ಆಕೆ ಬಹಳ ಕಷ್ಟಪಟ್ಟು ದೂರದಿಂದ ನೀರ್ ತಗೊಂಬರ್ತಾಳೆ. ಆದರೂ ಸರಿ ಮಹೇಶ್ ಏನು ಹಚ್ಚಿಕೊಳ್ಳದ ಹಾಗೆ ಕೋಪದಿಂದ ಇಷ್ಟ ಬಂದ ಹಾಗೆ ಮಾತಾಡ್ತಾ ಇರ್ತಾನೆ. ಅದನ್ನು ನೋಡಿದ ಮೇಲೆ ಅವನಿಗೆ ಬಹಳ ಕೋಪ ಬರುತ್ತೆ. ಎಷ್ಟು ಸಲ ಹೇಳಿದೀನಿ, ಒಂದು ದಿನ ನೀರ್ ತಗೊಂಬಂದ್ರೆ ನಿಮ್ ಕೂಡ ಅನುಭವವಾಗುತ್ತೆ ಅಂತ. ಅಷ್ಟು ದೂರದಿಂದ ನೀರ್ ತಗೊಂಬರ್ತಾ ಇದ್ದೀನಿ, ನೀವು ಇಷ್ಟ ಬಂದ ಹಾಗೆ ನೀರನ್ನ ವೃಥ ಮಾಡ್ತಾ ಇದ್ದೀರಾ. ಹೀಗೆ ಮಾಡ್ತಾ ಇದ್ರೆ ನಾನು ತವ್ರ ಮನೆಗೆ ಹೊಟ್ಟೋಗ್ತೀನಿ. ಅಯ್ಯೋ, ಅಂತ ಕೆಲಸ ಮಾಡ್ಬೇಡ, ನಾನು ಜಾಗೃತಿಯಾಗಿ ನೀರನ್ನು ಉಪಯೋಗಿಸ್ತೀನಿ ಎಂದು ಮಹೇಶ್ ಅನ್ನುತ್ತಾನೆ. ಅವನಿ ಸರಿ, ಈ ಮಾತು ನೆನಪಿನಲ್ಲಿ ಇಟ್ಕೋ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ Anamika ಕುಟುಂಬದ ಜೊತೆಗೆ ತವ್ರ ಮನೆಗೆ ಸೇರ್ಕೋತಾಳೆ. ತಾಯಿ ಶಾಂತಮ್ಮ ಅನಾಮಿಕಳನ್ನು ನೋಡಿ ಹೀಗಂತಾಳೆ, ಏನಮ್ಮ ನೀನು ಮಕ್ಕಳು ಬಂದ್ರಿ, ಅಳಿಯಂದ್ರು ಬರ್ಲಿಲ್ವಾ ಎಂದು ಅನ್ನುತ್ತಾ ಇರುವಾಗಲೇ ಆಗಲೇ ರಮೇಶ್ ಕೂಡ ಅಲ್ಲಿಗೆ ಬರುತ್ತಾನೆ. ನಾನು ಕೂಡ ಬಂದೆ ಅತ್ತೆ ಎಂದು ಅನ್ನುತ್ತಾನೆ. ಅವರೆಲ್ಲರನ್ನು ನೋಡಿ ಬಹಳ ಸಂತೋಷ ಪಡುತ್ತಾಳೆ ಶಾಂತಮ್ಮ. ಮಕ್ಕಳು ಕೂಡ ಅಪ್ಪ ಅನ್ನುತ್ತಾ ಅವನನ್ನ ಅಪ್ಪಿಕೊಳ್ತಾರೆ. Anamika ರಮೇಶ್ನನ್ನು ನೋಡ್ತಾ ಕೋಪದಿಂದ ಒಳಗೆ ಹೋಗ್ತಾಳೆ. ರಮೇಶ್ ಕೂಡ ಅನಾಮಿಕಳ ಹಿಂದೆನೆ ಒಳಗೆ ಹೋಗ್ತಾನೆ.
Anamika, ದಯವಿಟ್ಟು ನನ್ ಮೇಲೆ ಕೋಪ ತೋರಿಸ್ಬೇಡ. ನಾನು ಕೂಡ ಇಲ್ಲೇ ಬಂದೆ ಅಲ್ಲ, ಲ್ಯಾಪ್ಟಾಪ್ ಕೂಡ ಇಲ್ಲೇ ತಗೊಂಡ್ಬಂದಿದ್ದೀನಿ. 2 ತಿಂಗಳು ನಾವು ಇಲ್ಲೇ ಇರೋಣ, ಸರಿನಾ? ಆ ಮಾತು ಮರೆಯಾಗಿ ನಿಂತು ಕೇಳಿಸ್ಕೊತಾಳೆ ಶಾಂತಮ್ಮ. ಅಮ್ಮೋ, 2 ತಿಂಗಳು ಇಲ್ಲೇ ಇರ್ತಾರ? ಇಲ್ಲಿ ಮೊದಲೇ ನೀರಿಗೆ ಕಷ್ಟವಿದೆ. ಈ ವಿಷಯ ಇವರಿಗೆ ಹೇಳಿ ಇಲ್ಲಿಂದ ಕಳ್ಸೋದು ಒಳ್ಳೇದಲ್ಲ. ಅಯ್ಯೋ ಭಗವಂತ, ನೀನೇನೋ ಒಂದು ಮಾಡು ಎಂದು ಅಂದುಕೊಳ್ಳುತ್ತಾ ಮಾರನೇ ದಿನ ಬೆಳಿಗ್ಗೆ ಇದರ ಬಗ್ಗೆ ಆಲೋಚಿಸೋಣ ಅಂತ ಅಂದ್ಕೋತಾಳೆ. ಇನ್ನು ಆ ದಿನ ಎಲ್ಲರೂ ಕೂಡ ಊಟ ಮಾಡಿ ವಿಶ್ರಾಂತಿ ತಗೋತಾರೆ. ಮಾರನೇ ದಿನ ಬೆಳಿಗ್ಗೆ Anamika ನಿದ್ರೆಯಿಂದ ಎದ್ದು ಮನೆ ಮುಂದೆ ಶುಭ್ರ ಮಾಡಿ ರಂಗೋಲಿ ಇಡ್ತಾಳೆ. ಆಗಲೇ ತಾಯಿ ಶಾಂತಮ್ಮ ಅಲ್ಲಿಗೆ ಬರ್ತಾಳೆ. ಅಮ್ಮ Anamika, ಮನೆಯಲ್ಲಿ ನೀರಿಲ್ಲ, ಹೋಗಿ ತಗೊಂಬರ್ತೀಯಾ? ಅದೇನಮ್ಮ, ನಮ್ಗೆ ಪಂಪ್ ಇದೆ ಅಲ್ಲ, ಪಂಪಿಂದ ಸರಾಸರಿ ಮನೆಗೆ ನೀರ್ ಬರುತ್ತಲ್ಲ, ನೀರಿಗೆ ಕಷ್ಟವಿರೋದಿಲ್ವಲ್ಲ, ಮತ್ತೆ ನೀನೇನೋ ನೀರ್ ತಗೊಂಬ ಅಂತೀಯ? ಒಂದು ಕಾಲದ ಹಾಗೆ ನಮ್ಮೂರು ಇಲ್ಲಮ್ಮ, ನಮ್ಮೂರನ್ನ ಹಚ್ಕೊಳ್ಳುವರೇ ಇಲ್ಲ, ನೀರಿಗೆ ತುಂಬಾ ಕಷ್ಟವಾಗ್ತಿದೆ. ಎಲ್ಲರೂ ಊರಿನ ಕೊನೆಯಲ್ಲಿರುವ ಕೆರೆಯಿಂದ ನೀರ್ ತಗೊಂಬರ್ಬೇಕಾಗಿ ಬರುತ್ತೆ. ಅಷ್ಟು ದೂರದಿಂದ ನೀರ್ ತಗೊಂಬರೋದು ಅಂದ್ರೆ ನನ್ನಿಂದ ಆಗಲ್ಲಮ್ಮ, ಸ್ವಲ್ಪ ನೀನೇ ಹೋಗಿ ನೀರ್ ತಗೊಂಬಮ್ಮ. ಆ ಮಾತಿಗೆ ಅನಾಮಿಕಂಗೆ ಬಹಳ ದುಃಖವೆನಿಸುತ್ತದೆ. ಯಾಕೆಂದರೆ ಅಲ್ಲಿ ಬಿಸಿಲು ಕಾಲದಲ್ಲಿ ನೀರಿನ ಕಷ್ಟ ತಪ್ಪಿಸಿಕೊಳ್ಳಲಿಕ್ಕಾಗಿ ತವ್ರ ಮನೆಗೆ ಬಂದಿರ್ತಾಳೆ. ಇಲ್ಲಿ ಕೂಡ ಅದೇ ಸಮಸ್ಯೆ ಇದೆ ಎಂದು ದುಃಖ ಪಡ್ತಾ ಇರ್ತಾಳೆ. ಇನ್ನು ಅದೇ ವಿಷಯನು ಅಮ್ಮಂಗೆ ಹೇಳ್ತಾಳೆ. ಆ ಮಾತನ್ನು ಕೇಳಿದ ಶಾಂತಮ್ಮ ಸ್ವಲ್ಪ ವ್ಯಂಗ್ಯವಾಗಿ, ಹಿಂದೆ ನಿನ್ನಂತದೇ ಒಬ್ಳು ಮುದುಕಿ ನನ್ ಕೋಳಿ ಕೂಗಿದ್ರೇನೆ ಎಲ್ರು ನಿದ್ರೆಯಿಂದ ಹೇಳ್ತಾರೆ, ನನ್ ಕೋಳಿ ಇಲ್ದಿದ್ರೆ ಹೇಗೆ ನಿದ್ರೆಯಿಂದ ಹೇಳ್ತಾರೋ ನೋಡ್ತೀನಿ ಅಂತ ಹೇಳಿ ಕೋಳಿನ ತಗೊಂಡು ಊರ್ ಬಿಟ್ಟು ಹೋದ್ಲಂತೆ. ಹಾಗಿದೆ ನೀನ್ ಮಾಡಿದ್ದು. ಎಲ್ಲಾದ್ರೂ ಬಿಸಿಲು ಕಾಲದಲ್ಲಿ ಇಂತಹ ಸಮಸ್ಯೆ ತಪ್ಪಲ್ಲ, ಏನೋ ಸ್ವಲ್ಪ ಊರಿನಲ್ಲೇ ಅದೃಷ್ಟವಿದ್ದರೆ ಮಾತ್ರ. ಆ ಮಾತನ್ನು ಕೇಳಿ Anamika ಮಾಡುವುದಕ್ಕೇನೂ ಆಗದೆ ಊರಿನ ಕೊನೆಯಲ್ಲಿರುವ ಕೆರೆ ಹತ್ರ ಹೋಗಿ ನೀರ್ ತಗೊಂಡ್ಬರ್ತಾಳೆ. ಅದೆಲ್ಲ ನೋಡಿದ ರಮೇಶ್ ಅನಾಮಿಕಳ ಹತ್ರ, ನೋಡು Anamika, ಇಲ್ಲಿಗೆ ಬಂದ್ರು ನಿನ್ಗೆ ಕಷ್ಟ ತಪ್ಪಿಲ್ವಲ್ಲ, ಅನಗತ್ಯವಾಗಿ ಇಲ್ಲಿ ಬಂದು ನಿಮ್ಮ ಅಮ್ಮಂಗೆ ಕಷ್ಟ ಕೊಡ್ತಾ ಇದೀಯ, ಬಾ ನಮ್ಮ ಮನೆಗೆ ಹೊರಟೋಗೋಣ. ನಾನು ಬರಲ್ಲ ಅಂದ್ರೆ ಬರಲ್ಲ ಎಂದು ಉತ್ತರ ಹೇಳುತ್ತಾಳೆ. ಅದಕ್ಕೆ ಅವನು ಸರಿ ನಿನ್ನಿಷ್ಟ ಅನ್ನುತ್ತಾನೆ. ಒಂದು ವಾರ ಕಳೆಯುತ್ತದೆ. ಆಗ Anamika ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ಅಮ್ಮೋ, ನನ್ ಗಂಡನ್ ಮನೇಲಿದ್ರೆ ಕಷ್ಟವಿರಲ್ಲ, ಯಾಕಂದ್ರೆ ಇಲ್ಲಿ ಕೆರೆಗಿರುವ ದೂರವನ್ನ ನೆನ್ಸ್ಕೊಂಡ್ರೆ ಅಲ್ಲಿ ದೂರನೂ ಕಡಿಮೆ, ಶ್ರಮನೂ ಕಡಿಮೆ. ಇನ್ನು ಕೆಲವು ದಿನ ನಾನು ಇಲ್ಲೇ ಇದ್ರೆ ನನ್ ಸೊಂಟ ಹಿಡ್ಕೊಳ್ಳೋದು ಕಾಯಂ, ನಾನು ಮಂಚ ಹಿಡಿಯೋದು ಕೂಡ ಕಾಯಂ. ತಕ್ಷಣ ನಮ್ಮವ್ರಿಗೆ ಹೇಳಿ ತಕ್ಷಣ ಇಲ್ಲಿಂದ ಹೊರಟು ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾಳೆ. ಅದೇ ವಿಷಯನು ರಮೇಶ್ಗೆ ಹೇಳುತ್ತಾಳೆ. ರಮೇಶ್ ಸರಿ, ನಾಳೆ ಬೆಳಿಗ್ಗೆನೆ ಹೊರಟೋಗೋಣ ಅಂತಾನೆ. ಅದೇ ವಿಷಯವನ್ನು Anamika ಮಕ್ಕಳಿಗೆ ಕೂಡ ಹೇಳ್ತಾಳೆ. ಮಕ್ಕಳು ಮಾತ್ರ ನಾವು ಬರಲ್ಲ ಅಂದ್ರೆ ಬರಲ್ಲ, ಇಲ್ಲೇ ಇರ್ತೀವಿ ಅಂತ ಅಳುತ್ತಾರೆ. ಇನ್ನು ಆಗ Anamika ತನ್ನ ಮನಸ್ಸಿನಲ್ಲಿ, ಈ ಮಕ್ಕಳು ಇಲ್ಲೇ ಇದ್ರೆ ನನಗೆ ಸ್ವಲ್ಪ ಕಷ್ಟ ಕಡಿಮೆ ಆಗತ್ತೆ, ನಮ್ಮ ಅಮ್ಮ ಇವರನ್ನ ಚೆನ್ನಾಗಿ ನೋಡ್ಕೋತಾಳೆ ಎಂದು ಭಾವಿಸಿ ಅವರ ಹತ್ರ, ಅಮ್ಮ ಇವರನ್ನ ಚೆನ್ನಾಗಿ ನೋಡ್ಕೋಬೇಕು, ನಾನು ನಾಳೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಯಾಕಮ್ಮ, ಸ್ವಲ್ಪ ದಿನ ಇರ್ಬೋದಲ್ಲ?
ನಮ್ಮವ್ರಿಗೇನೋ ಮೀಟಿಂಗ್ ಇದೆಯಂತೆ, ಅದಕ್ಕೆ ಈಗ್ಲೇ ಹೋಗ್ಬೇಕು ಅಂತ ಇದ್ದಾರೆ. ನಾವು ಹೋಗ್ತೀವಿ ಬಿಡು, ಮಕ್ಕಳು ನಿನ್ನ ಹತ್ರನೇ ಇಟ್ಕೋ ಅನ್ನುತ್ತಾಳೆ. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಇದೆಲ್ಲ ಹೀಗಿರುವಾಗ ತೀರ್ಥಯಾತ್ರೆಗೆ ಹೋದ ವೃದ್ಧ ದಂಪತಿಗಳು ಕೂಡ ಬಿಸಿಲಿಗೆ ಹೆಚ್ಚು ದೂರ ಪ್ರಯಾಣ ಮಾಡಲಾಗದೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಏನು ಅಂದ್ರೆ ನಾವು ಅನಗತ್ಯವಾಗಿ ಹೊರಗ್ ಬಂದ್ವಿ, ಅವ್ರ ಕಷ್ಟ ಅವರೇ ಪಡ್ತಾರೆ ಹೊರತು ತಿರುಗಿ ಮನೆಗೆ ಹೋಗೋಣ ಬನ್ನಿ. ಈ ಬಿಸಿಲಿಗೆ ನಾವು ಹೆಚ್ಚು ದೂರ ಪ್ರಯಾಣ ಮಾಡುವುದು ಅಷ್ಟು ಒಳ್ಳೇದು ಕೂಡ ಅಲ್ಲ. ಅಪ್ಪಿ ತಪ್ಪಿ ನಾನು ನೀನು ಏನಾದ್ರೂ ಪುಟಕ್ಕಂದ್ರೆ ಅವ್ರಿಗೆ ಅನ್ಯಾಯವಾಗುತ್ತೆ. ನೀನು ಹೇಳೋದ್ ಕೂಡ ಅಕ್ಷರಶಃ ನಿಜಾನೇ ಶಾರದಾ, ಪ್ರಶಾಂತವಾಗಿ ಇಲ್ಲಿಂದ ಹೋಗೋದೇ ಒಳ್ಳೇದು ಎಂದು ಇಬ್ಬರು ಭಾವಿಸಿ ಅವರು ಕೂಡ ಮನೆಗೆ ತಿರುಗಿ ಪ್ರಯಾಣವಾಗುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಆ ವೃದ್ಧ ದಂಪತಿಗಳು ಮನೆಗೆ ಸೇರಿಕೊಳ್ಳುತ್ತಾರೆ. ಅವರನ್ನು ನೋಡಿದ ಅವನಿ ತನ್ನ ಮನಸ್ಸಿನಲ್ಲಿ, ಅಮ್ಮೋ ಇವ್ರು ಬಂದ್ರಲ್ಲ, ನೀರಿನ ಖರ್ಚು ಹೆಚ್ಚಾಗತ್ತೆ, ಆಗ ನಾನು ಇನ್ನೂ 6 ಬಿಂದಿಗೆ ಹೆಚ್ಚಿಗೆ ತರಬೇಕು, ಸತ್ತನೋ ದೇವ್ರೆ ಎಂದು ಬಹಳ ದುಃಖ ಪಡುತ್ತಾಳೆ. ಸ್ವಲ್ಪ ಸಮಯದ ನಂತರ Anamika ರಮೇಶರು ಕೂಡ ಬರುತ್ತಾರೆ. ಅವನಿ ಅವರನ್ನು ನೋಡಿ ಮತ್ತಷ್ಟು ಗಾಬರಿ ಆಗ್ತಾಳೆ. ಈಗ ಮತ್ತೆ ನಮ್ಮಿಬ್ಬರಿಗೆ ಜಗಳ ಶುರುವಾಗುತ್ತೆ ಅಂದುಕೊಳ್ಳುತ್ತಾ, ಸರಿ ಬಿಡು, ಏನಾದ್ರೆ ಅದಾಗ್ಲಿ, ನಾನಂತೂ ಸಿದ್ಧವಾಗಿ ಇರ್ತೀನಿ ಅಂತ ಭಾವಿಸುತ್ತಾಳೆ. ಇಷ್ಟರಲ್ಲಿ Anamika ಅವನಿ ಹತ್ರ ಬಂದು ಅವರ ಊರಲ್ಲಿರುವ ನೀರಿನ ಸಮಸ್ಯೆ ಬಗ್ಗೆ ಹೇಳಿ ತಾನು ಪಟ್ಟ ಕಷ್ಟದ ಬಗ್ಗೆ ವಿವರಿಸುತ್ತಾಳೆ. ಅವನಿ ಕೂಡ ಅವಳು ಪಟ್ಟ ಕಷ್ಟದ ಬಗ್ಗೆ ಹೇಳುತ್ತಾಳೆ. ಇನ್ನು ಇಬ್ಬರು ಕೂಡ ಅವರ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಒಂದು ಆಲೋಚನೆ ಮಾಡುತ್ತಾರೆ. ನೋಡವನಿ, 10 ಬಿಂದಿಗೆ ನೀರ್ ತರಬೇಕು ಅಂದ್ರೆ ನೀನೊಂದು 5 ಬಿಂದಿಗೆ, ನಾನೊಂದು 5 ಬಿಂದಿಗೆ ತರ್ತೀನಿ, ನಮ್ಗೆ ಶ್ರಮ ಕಡಿಮೆ ಆಗುತ್ತೆ, ಆಗ ಎಲ್ರೂ ಸಂತೋಷದಿಂದ ಇರ್ಬೋದು. ಅದಕ್ಕೆ ಅವನಿ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಮಾರನೇ ದಿನದಿಂದ ಇಬ್ಬರು ಅಕ್ಕ ತಂಗಿಯರು ಎಂತಹ ಜಗಳವೂ ಇಲ್ಲದೆ ನೀರನ್ನು ತಗೊಂಡ್ಬರ್ತಾ ಇರ್ತಾರೆ. ಪಾಪ ಅವರ ಕಷ್ಟವನ್ನು ನೋಡಿದ ಅತ್ತೆ ಕೂಡ ಅವರಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿ ಇಬ್ಬರು ಸಂತೋಷ ಪಡುತ್ತಾರೆ. ಮೂವರು ನೀರನ್ನು ತಗೊಂಡ್ಬರ್ತಾ ಇರುವಾಗ, ನಿಜವಾಗಿ ನಮ್ಗೆ ಸ್ವಲ್ಪ ಕಷ್ಟ ಕಡಿಮೆ ಮಾಡಿದ್ರಿ ಅತ್ತೆ, ನಿಮ್ಮ ಮಕ್ಕಳು ಕೂಡ ನಮ್ಗೆ ಸಹಾಯ ಮಾಡಿದ್ರೆ ಇಷ್ಟು ಕಷ್ಟವಿರಲ್ಲ, ಪಾಪ ಅವರೇನೋ ಅವರವರ ಕೆಲಸದಲ್ಲೇ ಮುಳುಗಿ ಹೋಗಿದ್ದಾರೆ, ಸರಿ ಬಿಡು, ಇನ್ನೇನ್ ಮಾಡೋಣ, ನಾವೇ ಕಷ್ಟಪಡೋಣ ಎಂದು ಮಾತನ್ನು ಆಡಿಕೊಳ್ಳುತ್ತಾ ಕಷ್ಟವನ್ನು ಮರೆತು ಕೆಲಸ ಮಾಡ್ಕೋತಾ ಇರ್ತಾರೆ. ಅವರ ಕಷ್ಟವನ್ನು ನೋಡಲಾರದೆ ಅವರ ಗಂಡಂದಿರು ಕೂಡ ಆಫೀಸ್ನಲ್ಲಿ 1 ಅವರ್ ಪರ್ಮಿಷನ್ ಕೇಳ್ಕೊಂಡು ನೀರ್ ತರ್ತಾ ಇರ್ತಾರೆ. ಗಂಡಸರಿಬ್ಬರು ಗಾಡಿ ಮೇಲೆ ನೀರ್ ತೆಗೆದುಕೊಂಡು ಬಂದು ಅವರಿಗೆ ಬಹಳವರೆಗೂ ಕಷ್ಟ ತಪ್ಪಿಸುತ್ತಾರೆ. ಈ ವಿಧದಿಂದ ಕುಟುಂಬವೆಲ್ಲರೂ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೋತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇರುವ ಪ್ರಸಾದ್, ಹೀಗೆ ಒಬ್ಬರಿಗೊಬ್ಬರು ಸಹಾಯ ಮಾಡ್ತಾ ಇದ್ರೆ ಮನೆಯಲ್ಲಿ ಜಗಳ ಅನ್ನೋದು ಇರೋದೇ ಇಲ್ಲ, ಹೀಗೆ ಎಲ್ಲರೂ ಅವರ ದಾರಿಗೆ ಅವರು ಹೋಗ್ತಾನೂ ಇರ್ಲಿಲ್ಲ. ಆ ಮಾತನ್ನು ಕೇಳಿ ಮನೆಯಲ್ಲಿರುವವರೆಲ್ಲ ನಗುತ್ತಾರೆ. ಈ ವಿಧದಿಂದ ವಾರಗಿತ್ತಿಯರ besige ಕಾಲ ಮುಗಿದು ಹೋಗುತ್ತದೆ. besige ಕಾಲವಾದ ಮೇಲೆ ಅವರಿಗೆ ನೀರಿನ ಸಮಸ್ಯೆ ಇಲ್ಲದೆ ಹಾಯಾಗಿರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.